ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. Brundavana ಧಾರಾವಾಹಿಯಲ್ಲಿ ಈ ಹಿಂದೆ ಹೀರೋ ಆಗಿ ಮಿಂಚಿದ ವರುಣ್ ಆರಾಧ್ಯ ಅದಕ್ಕೂ ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದರು ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟಿಕ್ಟಾಕ್ ಮತ್ತು ಯೂಟ್ಯೂಬ್ನಲ್ಲಿ ಸ್ಟಾರ್ ಆಗಿ ಮಿಂಚಿದ್ದಾರೆ ವರುಣ್ ಆರಾಧ್ಯ ಅವರು. ಈ ಹಿಂದೆ ಕಳೆದ ವರ್ಷ ಇದೇ ಸಮಯದಲ್ಲಿ ದೊಡ್ಡ ಸುದ್ದಿಯಲ್ಲಿ ಇದ್ದರು ವರುಣ್ ಆರಾಧ್ಯ ಮತ್ತು varshakaveri ಅವರು. ಆಗ ಅವರು ಸುದ್ದಿಯಾಗಿದ್ದು ಬೇರೆ ಯಾವುದೋ ವಿಷಯಕ್ಕಲ್ಲ, ಅವರ love breakup ಆಗಿ. ಹೌದು, ಅವರ love breakup ಆಗಿ ಸಖತ್ ವೈರಲ್ ಆಗಿತ್ತು ಈ ಜೋಡಿ. ಆದರೆ ಈಗ ಮತ್ತೆ ದೊಡ್ಡ ಸುದ್ದಿ ಮಾಡ್ತಿದ್ದಾರೆ ಇವರಿಬ್ಬರು. ಈಗಾಗಲೇ ವರುಣ್ ಆರಾಧ್ಯ ಅವರ ಮೇಲೆ ಪಶ್ಚಿಮ ವಿಭಾಗದ ಸೆನ್ಸ್ ಠಾಣೆಯಲ್ಲಿ FIR ದಾಖಲಾಗಿದೆ ಎನ್ನಲಾಗುತ್ತಿದೆ. ಮತ್ತು ಅಷ್ಟಕ್ಕೂ FIR ದಾಖಲು ಮಾಡಿದ್ದು ಬೇರೆ ಯಾರೂ ಅಲ್ಲ, ಅವರ ಮಾಜಿ ಪ್ರೇಮಿ ಎನ್ನಲಾಗುತ್ತಿದೆ. ಇನ್ನು ಅವರ ಮಾಜಿ ಪ್ರೇಮಿ ಯಾವ ಕಾರಣಕ್ಕೆ FIR ದಾಖಲು ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಮಾಜಿ ಪ್ರೇಮಿಯನ್ನು ವರುಣ್ ಆರಾಧ್ಯ ಅವರು ಕೈಕೊಟ್ಟ ಬಳಿಕ ಆಕೆಯ ಖಾಸಗಿ ಫೋಟೋಗಳನ್ನು ಇಟ್ಟುಕೊಂಡು ಕೆಲ ತಿಂಗಳಿಂದ ಅವರ ಮಾಜಿ ಪ್ರೇಮಿಯನ್ನು ಬ್ಲಾಕ್ ಮೇಲ್ ಮಾಡುತ್ತಿದ್ದಾರಂತೆ ಎನ್ನುವ ಆರೋಪದ ಮೇಲೆ ಅವರ ಮಾಜಿ ಪ್ರೇಮಿ ಪಶ್ಚಿಮ ವಿಭಾಗದ ಸೆನ್ ಠಾಣೆಯಲ್ಲಿ FIR ದಾಖಲು ಮಾಡಿದ್ದಾರೆ ಎನ್ನಲಾಗುತ್ತಿದೆ. ಇನ್ನು ಅವರಿಬ್ಬರು ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿದ್ದರು ಎನ್ನಲಾಗುತ್ತಿದೆ. ಹೌದು, ಸ್ವತಃ ಅವರೇ ಹೇಳಿಕೊಂಡಿರುವ ಹಾಗೆ ಪರಿಚಯ ಸ್ನೇಹಕ್ಕೆ ತಿರುಗಿ ಆ ಬಳಿಕ ನಾವಿಬ್ಬರು ಪರಸ್ಪರ ಪ್ರೀತಿಸುತ್ತಿದ್ದೆವು ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ಅವರ ಮಾಜಿ ಪ್ರೇಮಿ. ಮತ್ತು ಕೆಲ ತಿಂಗಳ ಹಿಂದಿನಿಂದ ತಾನು ಅಂದರೆ ಅರುಣ್ ಆರಾಧ್ಯ ದೂರವಾಗಿದ್ದೆವು. ಈ ಬಳಿಕ ವರುಣ್ ಆರಾಧ್ಯ ನನ್ನ ಖಾಸಗಿ ಫೋಟೋಗಳನ್ನು ಇಟ್ಟುಕೊಂಡು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಾನೆ, ಆತನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಯುವತಿ ದೂರಿನಲ್ಲಿ ಮನವಿ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.